ನಮಸ್ಕಾರ ಸ್ನೇಹಿತರೆ, Gayatri Kitchenಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ನಾನು ಪುಲ್ಕ ಮತ್ತು ಅದ್ರ ಜೊತೆಗೆ ಕಡಲೆ ಕಡಲೆ ಹಾಕಿಬಿಟ್ಟು ಗಸಿ ಮಾಡ್ತಾ ಇದ್ದೀನಿ. ನಾನು ಗಾಯತ್ರಿ ಹಾಬೀಸಲ್ಲಿ ಪುಲ್ಕ ಮಾಡೋದನ್ನು ತೋರಿಸಿದಾಗ ಅದರ ರೆಸಿಪಿ ಶೇರ್ ಮಾಡಿರಲಿಲ್ಲ. ಕೆಲವೊಬ್ಬರು ಕಮೆಂಟಲ್ಲಿ ಕೇಳಿದರೆ ಪುಲ್ಕ ಮಾಡೋದನ್ನು ತೋರಿಸಿ, ರೆಸಿಪಿನ ಶೇರ್ ಮಾಡಿ ಅಂತೇಳಿ ಅದನ್ನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಎಳೆ ಬಿದಿರಿಂದ ಇವಾಗ ನಾವು ಗಸಿ ಮಾಡೋಣ.
ನಾನಿಲ್ಲಿ ಕಡಲೆಯನ್ನು ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಒಂದೆರಡು ಕಾಳು ಉಪ್ಪು ಹಾಕಿಬಿಟ್ಟು ಈಗ ಇದನ್ನ ತೊಳ್ಕೊಳ್ತೀನಿ. ಪ್ರತಿದಿನ ನೀರು ಚೇಂಜ್ ಮಾಡ್ತಾ ಇದ್ದೆ, ಈಗ ಐದು ದಿವಸ ಆಯಿತು ಇದಕ್ಕೆ. ಇವಾಗ ಒಂದು ಪಾತ್ರೆ ತೊಗೊಂಬಿಟ್ಟು ಈ ತೊಳ್ಕೊಂಡಿರೋ ಕಡಲೆನ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಕಾಳನ್ನು ಕ್ಲೀನಾಗಿ ತೊಳೆದು ಒಂದು ದಿವಸ ನೆನೆಸಿಟ್ಕೊಂಡ್ಬಿಟ್ಟು ಆನಂತರ ಬಟ್ಟೆಲಿ ಕಟ್ಟಿಟ್ಕೊಂಡಿದ್ದು ಚೆನ್ನಾಗಿ ಮೊಳಕೆ ಬಂದಿದೆ. ಇದನ್ನು ಇವಾಗ ಕಡಲೆಗೆ ಸೇರಿಸ್ಕೊಳ್ತೀನಿ. ಈ ಥರ ಮೊಳಕೆ ಬಂದಂಥ ಕಡಲೆಕಾಳನ್ನು ಹಾಗೆ ತಿಂದರೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಯಾರಾದರೂ ವೇಟ್ ಗೇನ್ ಆಗಬೇಕು ಅಂತ ಇದ್ದವರು ಪ್ರತಿದಿನ ಬೆಳಿಗ್ಗೆ ಕಡಲೆಕಾಳನ್ನು ನೆನೆಸ್ಬಿಟ್ಟು ಈ ರೀತಿ ಮೊಳಕೆ ಬರ್ಸ್ಕೊಂಡು ಇದನ್ನ ತಿಂದು ಒಂದು ಗ್ಲಾಸ್ ಹಾಲು ಕುಡಿದ್ರೆ ಬೇಗನೆ ವೇಟ್ ಗೇನ್ ಆಗುತ್ತೆ. ಇದನ್ನ ತಿಂದ ತಕ್ಷಣ ಹಾಲು ಕುಡಿಬಾರ್ದು. ಬೆಳಿಗ್ಗೆ ಖಾಲಿ ಹೊಟ್ಟೆಲಿ ಇದನ್ನ ತಿನ್ನಬೇಕು, ಒಂದು ಹಿಡಿಯಷ್ಟಾದರೂ ತಿನ್ನಬೇಕು ನೆನೆಸ್ಕೊಂಡಿರೋದನ್ನ. ಆನಂತರ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಅರ್ಧ ಗಂಟೆ ಮೇಲೆ ಹಾಲು ಕುಡಿಬೇಕು ಒಂದು ಗ್ಲಾಸು. ಆವಾಗ ಬೇಗ ವೇಟ್ ಗೇನ್ ಆಗ್ತಾರೆ. ಈಗ ಕಡಲೆಕಾಳನ್ನು ಕಳಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ.
ಇವಾಗ ಕಳಲೆಗೆ ಮೊಳಕೆ ಬಂದಂಥ ಕಡಲೆಕಾಳನ್ನು ಸೇರಿಸ್ಕೊಂಡಿದ್ದೀನಿ. ಇದಕ್ಕೀಗ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಅರ್ಧ ಚಮಚದಷ್ಟು ಅರಿಶಿನ ಪುಡಿಯನ್ನು ಸೇರಿಸ್ಕೊಳ್ತೀನಿ. ಹಾಗೆ ಒಂದು ಚಮಚದಷ್ಟು ಅಚ್ಚ ಖಾರದ ಪುಡಿಯನ್ನು ಸೇರಿಸ್ಕೊಳ್ತೀನಿ ಇದಕ್ಕೆ. ಈಗ ಇದನ್ನು ಕುಕ್ಕರಲ್ಲಿಟ್ಟು ನಾಲ್ಕು ಸೀಟಿ ಕೂಗಿಸ್ಕೊಳ್ತೀನಿ.
ಮತ್ತು ಕಡಲೆಕಾಳನ್ನು ಬೇಯಿಸೋದಕ್ಕೆ ಇಟ್ಕೊಂಡಿದ್ದೀನಿ. ಇವಾಗ ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಪುಲ್ಕ ಮಾಡ್ತಾ ಇದ್ದೀನಿ. ಪುಲ್ಕ ತುಂಬ ಚೆನ್ನಾಗಿರುತ್ತೆ, ಸಾಫ್ಟಾಗಿರುತ್ತೆ. ಬೆಳಿಗ್ಗೆಯಿಂದ ಸಂಜೆವರೆಗೆ ಇಟ್ಕೊಂಡ್ರು ತುಂಬಾ ಸಾಫ್ಟಾಗಿರುತ್ತೆ. ಮತ್ತು ಇದ್ರ ಜೊತೆಗೆ ತುಂಬಾ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈಗ ಪುಲ್ಕ ಮಾಡೋದಕ್ಕೆ ನಾನಿಲ್ಲಿ ಒಂದು ಬೌಲಷ್ಟು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಒಂದು ಪಾತ್ರೆಗೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತೀನಿ. ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಹಾಗೆ ನೀರು ತಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ನೋಡ್ಕೊಳ್ತಾ ನೋಡ್ಕೊಳ್ತಾ ನಾನಿಲ್ಲಿ ಹಿಟ್ಟನ್ನು ಕಲಿಸ್ಕೊಳ್ತೀನಿ. ಒಂದೇ ಸಾರಿ ನೀರು ಹಾಕೊಳ್ಳೋದಕ್ಕೆ ಹೋಗ್ಬಾರ್ದು, ನೋಡ್ಕೊಳ್ತಾ ನೋಡ್ಕೊಳ್ತಾ ನಾವು ನೀರು ಹಾಕ್ಕೋಬೇಕಾಗತ್ತೆ. ಚಪಾತಿ ಹಿಟ್ಟಿನ ಹದಕ್ಕೇನೆ ನಾವು ಇದನ್ನ ಕಲಿಸ್ಕೋಬೇಕು. ಪುಲ್ಕಕ್ಕೂ ಕೂಡ ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ. ಚೆನ್ನಾಗಿ ಉಬ್ಬಿ ಬಂದಾಗ ಅದು ಸಾಫ್ಟ್ ಆಗಿರುತ್ತೆ. ನಾನಿಲ್ಲಿ ಇಬ್ಬರು ಮಕ್ಕಳಿಗೆ ಮತ್ತೆ ಹಸ್ಬೆಂಡ್ಗೆ ಮೂರು ಜನರಿಗೂ ಕೂಡ ಬಾಕ್ಸ್ ತಗೊಂಡು ಹೋಗೋದಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಇವಾಗ ಹಿಟ್ಟು ಕಲಿಸ್ಕೊಂಡಿದ್ದಾಗಿದೆ. ಸ್ವಲ್ಪ ಇದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಬಿಟ್ಟು ಒಂದು ಚಮಚದಷ್ಟು ಹಾಕಿ ಕಲಸಿಟ್ಕೊಂಡ್ಬಿಟ್ಟಿರ್ತೀನಿ. ಕಲಸಿ ಹಾಗೆ ಒಂದು ಕಡೆ ಮುಚ್ಚಿಟ್ಕೊಳ್ತೀನಿ ಒಂದು ಹತ್ತು ನಿಮಿಷಗಳ ಕಾಲ. ಒಂದು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ನೀವು ಯಾವುದೇ ಅಡುಗೆ ಎಣ್ಣೆಯನ್ನು ಹಾಕ್ಕೋಬೋದು. ಹಾಕ್ಕೊಂಡ್ಬಿಟ್ಟು ಇದನ್ನು ಮತ್ತೊಂದು ಸರಿ ಚೆನ್ನಾಗಿ ಈ ರೀತಿ ನಾದ್ಕೋಬೇಕು. ಹಿಟ್ಟು ನೋಡಿ ತುಂಬ ಸಾಫ್ಟಾಗಿ ಬಂದಿದೆ. ಒಂದು ಹತ್ತು ನಿಮಿಷಗಳ ಕಾಲ ಇದನ್ನ ನೆನೆಯೋದಿಕ್ಕೆ ಬಿಡಬೇಕು. ಹಾಗೆಯೇ ತುಂಬ ಸಾಫ್ಟಾಗಿ ಬರುತ್ತೆ ರೊಟ್ಟಿ, ಚೆನ್ನಾಗಿ ಉಬ್ಬಿ ಉಬ್ಬಿ ಬರುತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ. ಇವಾಗ ಹಿಟ್ಟು ರೆಡಿಯಾಗಿದೆ. ಇದನ್ನ ಮುಚ್ಚಿಟ್ಕೊಂಡ್ಬಿಡ್ತೀನಿ. ಉರಿ ತೆಕ್ಕೊಳ್ತೀನಿ. ಕುಕ್ಕರ್ ಇವಾಗ ಎರಡು ವಿಸಿಲ್ಸ್ ಹಾಕಿದೆ. ಮೊದಲು ಗ್ಯಾಸ್ ಸ್ಟವ್ ಹಚ್ಬಿಟ್ಟು ನಾನ್ ಸ್ಟಿಕ್ ತವಾ ಇಟ್ಕೊಳ್ತೀನಿ. ಸ್ವಲ್ಪ ಬಿಸಿ ಆಗಲಿ. ಹಾಗೆ ಈ ಹಿಟ್ಟು ಕೂಡ ಇವಾಗ ತುಂಬ ನೋಡಿ ಸಾಫ್ಟಾಗಿ ಬಂದಿದೆ, ತುಂಬಾ ಸಾಫ್ಟಾಗಿ ಬಂದಿದೆ. ಇನ್ನೊಂದು ಸರಿ ಇದನ್ನ ಈ ರೀತಿ ನಾದ್ಕೊಂಡ್ಬಿಡ್ತೀನಿ. ನಾದ್ಕೊಂಡ್ಬಿಟ್ಟು ಇದನ್ನ ಇಷ್ಟು ಹಿಟ್ಟು ತಗೊಂಡ್ಬಿಟ್ಟು ಪುಟ್ಟ ಪುಟ್ಟ ಉಂಡೆಗಳನ್ನು ರೆಡಿ ಮಾಡ್ಕೊಳ್ತೀನಿ. ತುಂಬ ದೊಡ್ಡದು ಬೇಡ, ತುಂಬ ಚಿಕ್ಕದು ಬೇಡ, ಇಷ್ಟು ದೊಡ್ಡದು ತಗೊಂಡ್ರೆ ಸಾಕು.
ಈ ರೀತಿ ಹಿಟ್ಟಲ್ಲಿ ಹಾಕ್ಕೊಂಡು ತೆಕ್ಕೊಂಡು ಇಟ್ಕೊಂಡಿದ್ದೀನಿ. ಹಾಗೆ ಇದಕ್ಕೂ ಸ್ವಲ್ಪ ಹಿಟ್ಟನ್ನು ಈ ರೀತಿ ಹಾಕ್ಕೊಳ್ತೀನಿ, ಲಟ್ಸೋದಿಕ್ಕೆ ಸುಲಭ ಆಗತ್ತೆ ಅಂತೇಳಿ. ಇದು ದಡಿ ಬರ್ದಿರೋ ಹಾಗೆ ನಾವು ಲಟ್ಟಿಸ್ಕೋಬೇಕು. ಈ ರೀತಿ ಸೈಡೆಲ್ಲ ಲಟ್ಟಿಸ್ಕೋಬೇಕು, ಇಲ್ಲಾಂದ್ರೆ ದಡಿ ಬಂದ್ಬಿಡತ್ತೆ, ದಪ್ಪ ಆಗ್ಬಿಡತ್ತೆ ಸೈಡೆಲ್ಲ, ಆವಾಗ ಚೆನ್ನಾಗಿರಲ್ಲ. ಈ ರೀತಿ ಸರಿಯಾಗಿ ಎಲ್ಲ ಕಡೆ ಒಂದೇ ಸಮ ಲೆವೆಲಲ್ಲಿ ನಾವು ಲಟ್ಟಿಸ್ಕೋಬೇಕು. ತುಂಬ ದಪ್ಪನೂ ಇರಬಾರ್ದು, ತುಂಬ ತೆಳುನೂ ಇರಬಾರ್ದು. ಇವಾಗ ಇದು ಕಾದಿದೆ, ಹಾಕೋಣ. ಅಲ್ಲಿ ಬೇಯೋವರೆಗೆ ನಾನಿಲ್ಲಿ ಇನ್ನೊಂದನ್ನು ಲಟ್ಟಿಸ್ಕೊಳ್ತೀನಿ. ಮೊದಲು ಈ ರೀತಿ ಮಾಡ್ಕೊಂಡ್ಮೇಲೆ ನಂತರ ಎಲ್ಲ ನಮ್ಮ ಕಡೆ ಈ ರೀತಿ ಮಾಡ್ಕೊಳ್ತಾ ಬಂದರೆ ಅದು ದಡಿ ಬರಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ರೌಂಡ್ ಶೇಪ್ ಕೂಡ ಬೇಕಂದರೆ ನೀವು ರೌಂಡ್ ಶೇಪಲ್ಲಿ ಕೂಡ ಮಾಡ್ಕೋಬಹುದು. ಇವಾಗ ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಈ ರೀತಿ ಹಾಕ್ಕೊಳ್ತೀವಿ ನೋಡಿ. ಇವಾಗೆ ಉಬ್ಬೋದಿಕ್ಕೆ ಸ್ಟಾರ್ಟ್ ಆಯಿತು ಅದು. ಈಗ ಇದನ್ನ ಗ್ಯಾಸ್ ಮೇಲೆ ನಾವು ಸುಟ್ಕೊಳ್ಳೋಣ. ಹಾಗೆ ಇನ್ನೊಂದು ಬೇಯಿಸ್ಕೊಳ್ಳೋಣ. ಒಂದು ಸೈಡು ಸ್ವಲ್ಪ ಬೇಯಿಸ್ಕೊಂಬಿಟ್ಟು ಇನ್ನೊಂದು ಸೈಡು ತಿರುವು ಹಾಕ್ಕೊಂಡಿದ್ದೀನಿ ಇದನ್ನು. ಈಗ ಇದನ್ನ ತೆಕ್ಕೊಂಬಿಟ್ಟು ಸುಟ್ಕೊಳ್ಳೋಣ. ಸ್ವಲ್ಪ ಇಲ್ಲಿ ಒಡೀತು, ಇಲ್ಲ ಅಂದರೆ ಇನ್ನೂ ಉಬ್ಬಿ ಬರ್ತಿತ್ತು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬು ಬಂದಿದೆ ಅಂತ.
ನಾನು ಈ ರೀತಿ ಗ್ಯಾಸ್ ಬರ್ನರ್ ಮೇಲೆ ರೊಟ್ಟಿ ಸುಡ್ತೀನಿ ಅಂತ ನೀವ್ಯಾರೂ ಸುಡೋದಕ್ಕೆ ಹೋಗಬೇಡಿ. ನಾನು ತುಂಬ ವರ್ಷದಿಂದ ಇದೇ ರೀತಿ ಸುಡ್ತಾ ಇರೋದ್ರಿಂದ ನನಗಿದು ತುಂಬ ಇಷ್ಟ, ಅದಕ್ಕೋಸ್ಕರ ಸುಡ್ತೀನಿ. ನಾನು ಹದಿನೇಳು ವರ್ಷದಿಂದ ಇದೇ ಥರನೇ ಸುಡ್ತಾ ಇರೋದು, ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೆ ನನಗೆ ಈ ರೀತಿ ಸುಡೋದು ಇಷ್ಟ.
ನೋಡಿ ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ಇದಕ್ಕೆ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ.
ಒಂದ್ಸರಿ ಎಲ್ಲ ಈ ರೀತಿ ಮೇಲೆ ಕೆಳಗೆ ಮಾಡ್ಕೊಳ್ಳೋಣ. ಒಂದು ಮಿಕ್ಸಿ ಜಾರ್ ತಗೊಂಡು ಅದರಲ್ಲಿ ಐದರಿಂದ ಆರರಷ್ಟು ಬ್ಯಾಡಗಿ ಮೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಚಮಚದಷ್ಟು ಧನಿಯಾ ಹಾಕ್ಕೊಳ್ತಾ ಇದ್ದೀನಿ, ಕೊತ್ತಂಬರಿ ಬೀಜಗಳನ್ನು. ಅರ್ಧ ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ನಾನಿಲ್ಲಿ ಹುಳಿಗೆ ಹುಳಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ, ವಾಟೆ ಹುಳಿ ಪುಡಿ ಅರ್ಧ ಚಮಚದಷ್ಟು ಹಾಕ್ಕೊಳ್ತಾ ಇದ್ದೀನಿ. ಹುಣಸೆ ಹಣ್ಣಾದರೂ ಹಾಕ್ಕೋಬಹುದು ನೀವು. ಹಾಗೆ ಮೂರು ಬೆಳ್ಳುಳ್ಳಿ ಹೆಸಲ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನ ಹಸಿದೆ ತಗೋಬೇಕು. ಹಾಗೆ ಹಸಿ ಕಾಯಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಚಿಕ್ಕ ಬೌಲಲ್ಲಿ ಒಂದು ಬೌಲಷ್ಟು ತಗೊಂಡಿದ್ದೀನಿ. ಈ ರೀತಿ ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ಬಿಟ್ಟು ಈಗ ನೀರು ಸೇರಿಸಿ ಇನ್ನೊಂದು ರೌಂಡು ರುಬ್ಕೊಳ್ತೀನಿ ನುಣ್ಣಗೆ. ಈಗ ಹಸಿ ಮಸಾಲೆ ರೆಡಿ ಆಗಿದೆ, ಇದಕ್ಕೆ ಸೇರಿಸ್ಕೊಳ್ಳೋಣ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇದೆ. ಇನ್ನೊಂದು ಸ್ವಲ್ಪ ನೀರು ಸೇರಿಸ್ಕೊಳ್ಳೋಣ.
ಈಗ ಇದನ್ನು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದು ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಒಗ್ಗರಣೆ ಹಾಕೋಣ ಇದಕ್ಕೆ.
ಇವಾಗ ಚೆನ್ನಾಗಿ ಕುದೀತಾ ಇದೆ, ಉರಿ ತೆಕ್ಕೊಂಡ್ಬಿಡೋಣ.
ಈಗ ಗ್ಯಾಸ್ ಸ್ಟವ್ ಹಚ್ಬಿಟ್ಟು ಅದ್ರ ಮೇಲೆ ಒಂದು ಕಬ್ಬಣದ ಸೌಟನ್ನು ಇಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಚಮಚದಷ್ಟು ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಕಾಲು ಚಮಚದಷ್ಟು ಸಾಸಿವೆ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಒಗ್ಗರಣೆ ಹಾಕೋಣ ಅಂತೇಳಿ ಚಿಕ್ಕ ಇಂಗಿನ ಚೂರನ್ನು ಹಾಕ್ಕೊಳ್ತಾ ಇದ್ದೀನಿ.
ಒಣಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಸಾಸಿವೆ ಸಿಡಿಲಿ. ಈಗ ಸಾಸಿವೆ ಸಿಡಿತಾ ಇದೆ.
ಇವಾಗ ಕಡಲೆ ಮತ್ತು ಕಡಲೆ ಹಾಕಿಬಿಟ್ಟು ಮಾಡಿದಂಥ ಗಸಿ ರೆಡಿಯಾಗಿದೆ. ತುಂಬಾ ಟೇಸ್ಟಿಯಾಗಿರುತ್ತೆ. ಪುಲ್ಕ, ಚಪಾತಿ, ದೋಸೆ ಜೊತೆಗೆ ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಮ್ಮೆ ಮಾಡಿ ನೋಡಿ.
ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಮಕ್ಕಳು ಬೆಳಿಗ್ಗೆ ಲಂಚ್ ಬಾಕ್ಸಿಗೆ ಪುಲ್ಕ ಮತ್ತು ಕಡಲೆ ಕಡಲೆ ಹಾಕಿ ಮಾಡಿದಂಥ ಗಸಿನ ತೊಗೊಂಡು ಹೋಗ್ತಾ ಇದ್ದಾರೆ. ಶಾರ್ಟ್ ಬ್ರೇಕಿಗೆ ಹೆಚ್ಚಾಗಿ ಏನಾದರೂ ಒಂದು ಫ್ರೂಟ್ಸ್ ಕೊಡ್ತೀನಿ. ಇವತ್ತು ದ್ರಾಕ್ಷಿನ ಕಳಿಸ್ತಾ ಇದ್ದೀನಿ. ಇವತ್ತಿನ ಈ ರೆಸಿಪಿ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ share ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.